ರಾಘವೇಂದ್ರ ರಾಜ್ಕುಮಾರ್ಗೆ ಏನಾಯ್ತು ಇದ್ದಕ್ಕಿದ್ದಂಗೆ? ನಿಜಕ್ಕೂ ಕೂಡ ಇದೊಂದು ಶಾಕಿಂಗ್ ಸುದ್ದಿ ಅಂತ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಇಡೀ ಕರ್ನಾಟಕವೇ ಇದು ಕೇಳಿ ಈಗ ಬೆಚ್ಚಿ ಬಿದ್ದಿದೆ ಅಂತ ಹೇಳ್ಬೋದು. ಹೌದು, ಇಂದು ಬೆಳಗ್ಗೆ 9 ಗಂಟೆ ಸುಮಾರಿನಲ್ಲಿ ದ್ವಾರಕೀಶ್ ಅವರ ಅಂತಿಮ ದರ್ಶನ ಮಾಡೋಕ್ಕೆ ಅಂತ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ದ್ವಾರಕೀಶ್ ಅವರು ಸಾವನ್ನಪ್ಪಿದಂಥ ಹಾಗೆ ಅವರ ಶವ ನೋಡಿದಂಥ ರಾಘವೇಂದ್ರ ರಾಜಕುಮಾರ್ ತಕ್ಷಣ ಅಲ್ಲೇ ಕುಸಿದು ಬಿದ್ದಿದ್ದಾರೆ. ಹೌದು, ನಿಂತಲ್ಲೇ ಕುಸಿದು ಬಿದ್ದು ಕಣ್ಣೀರು ಕೂಡ ಹಾಕಿದ್ದಾರೆ, ಬಿಕ್ಕಿ ಬಿಕ್ಕಿ ಅಳ್ತಿದ್ದಾರೆ. ಆ ಸಮಯದಲ್ಲಿ ಎಲ್ಲರೂ ಬಂದು ನೀರನ್ನು ಕುಡಿಸಿ ಎಲ್ಲರೂ ಕೂಡ ತುಂಬ ಸಮಾಧಾನ ಕೂಡ ಮಾಡ್ತಾರೆ. ಹೌದು, ಸಾಕಷ್ಟು ನೋವು ಕೂಡ ಪಡ್ತಾರೆ ಅಂತಲೇ ಹೇಳ್ಬೋದು. ದ್ವಾರಕೀಶ್ ಅವರು ಇಷ್ಟು ಬೇಗ ತೀರೋಗ್ತಾರೆ ಅಂದುಕೊಂಡಿರಲಿಲ್ಲ, ನನಗೆ ಇವರ ಸಾವನ್ನು ಸಹಿಸಿಕೊಳ್ಳೋದು ಕೂಡ ಆಗುತ್ತಿಲ್ಲ ಅಂತ ಹೇಳಿ ತುಂಬಾ ಕಣ್ಣೀರು ಹಾಕಿದ್ದಾರೆ. ಇದನ್ನು ಕೇಳಿ ನೋಡಿದಂಥ ಸಾಕಷ್ಟು ಜನ ಅಭಿಮಾನಿಗಳು ಎಲ್ಲರೂ ಕೂಡ ಕಣ್ಣೀರು ಹಾಕಿದ್ರು. ಹೌದು, ಯಾಕೆಂದರೆ ರಾಘವೇಂದ್ರ ರಾಜಕುಮಾರ್ ಮತ್ತು ದ್ವಾರಕೀಶ್ ಅವರು ತುಂಬಾ ಹಚ್ಕೊಂಡಿದ್ದಂಥವ್ರು. ಇಬ್ಬರು ಕೂಡ ಹೆಚ್ಚು ಕಡಿಮೆ ಒಂದು 10-15 ವರ್ಷ ಅಂತರದಲ್ಲಿ ಇರುವಂಥ ಸ್ನೇಹಿತರು ಅಂತಲೂ ಕೂಡ ಹೇಳ್ಬೋದು. ಯಾವತ್ತೂ ದ್ವಾರಕೀಶ್ ಅಂಕಲ್ನ ನಾನು ದೊಡ್ಡ ರೀತಿ ನೋಡಿಲ್ಲ, ನಾನು ಅವ್ರ ಆತ್ಮೀಯ ಸ್ನೇಹಿತರ ಥರನೇ ನೋಡಿದ್ದೀನಿ ಅಂತಲೂ ಕೂಡ ಹೇಳಿದ್ದಾರೆ. ಎಷ್ಟೋ ಜನಕ್ಕೆ ಜೀವನ ಕೊಟ್ಟಿದ್ದಾರೆ, ಎಷ್ಟೋ ಜನಕ್ಕೆ ಅನ್ನದ ದಾರಿಯನ್ನು ತೋರಿಸ್ಕೊಟ್ಟಂಥ ದೇವರು ಅಂತಲೂ ಕೂಡ ರಾಘವೇಂದ್ರ ರಾಜಕುಮಾರ್ ಅವರು ಈ ಸಮಯದಲ್ಲಿ ಹೊಗಳಿ ಕಣ್ಣೀರು ಕೂಡ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಏನೇ ಇರಲಿ, ಅವರ ಆತ್ಮಕ್ಕೆ.